ಸುಮ್ಮನೆ ಕೆಲಸ ಅಂದ್ರೆ ಏನ್ ಅಂಗಡಿಲಿ ಹೋಗ್ಬಿಟ್ಟು ತಗೊಂಬರೋ ಐಟಮ್ ಏನೋ? ಕಷ್ಟಪಟ್ಟು ದುಡಿಬೇಕು.
ಕಷ್ಟ ಕಷ್ಟ ಸರ.
ಅಲ್ಲ, ಈ ಡೈಲಾಗ್ ಈತ ಪಾತ ಮ್ಯೂಸಿಕ್ ಎಲ್ಲ ಬೇಕಿತ್ತ ನಿಂಗೆ?
ಬೇಕ್ರಿ ಸರ್, ಫಸ್ಟ್ ಎಪಿಸೋಡ್ ಅಲ್ಲ, ಸ್ವಲ್ಪ ಕ್ಯಾರೆಕ್ಟರ್ ರಿಸ್ಟ್ರಿ ರಿಜಿಸ್ಟ್ರಿ ಆಗ್ಲಿ ಅಂತ, ರಿಜಿಸ್ಟ್ರಿ ಆಗ್ಲಿ ಅಂತ.
ಏನ ಏನಾಗ್ಲಿ ರಿಜಿಸ್ಟರ್ ಆಗ್ಲಿ ಅಂತ.
ನಾನು ಅಮಿತಾಬ್ ಬಚ್ಚನ್ ಅವರು ಸೇಮ್ ಟು ಸೇಮ್, ಇಬ್ರು ಒಂದ same to same.
ನೀನು Amitabh Bachchan same to same ಹೆಂಗೋ?
ನಾವಿಬ್ರು ಗಂಡಸರ್ರಿ.
ಕೆಲ್ಸ ಕೆಲ್ಸ ಅಂತ ಇದೆಯಲ್ಲ, ನೀನ್ ಏನ್ ಓದಿದ್ಯಾ ಹೇಳು?
What oh my gorgeous, ಓದಿದ್ರೆ ಕೆಲಸ ಸಿಗ್ತೈತಿ.
ಹ ಹೌದು,
ನಮ್ಮಪ್ಪ ನಾ ಓದ್ತಿದ್ದೆ ಅಂತ ನಾಯಿಗೆ ಹೊಡೆದಂಗ್ ಹೊಡಿತಿದ್ದಾರ್ರಿ. ನಾ ಓದ್ತಿರೋ ಪುಸ್ತಕ ಎಲ್ಲ ಸುಟ್ಟಾಕಿದ್ದ. ಇನ್ ಮುಂದೆ ಯಾವತ್ತು ನೀವು ಓದ್ಬಾರ್ದಂತ ಪ್ರಾಸಿಮ್ ಮಾಡ್ಕೊಂಡಿದ್ದ.
ಏನ್ ವಿಚಿತ್ರ. ಏನ ಪ್ರಾಮಿಸ್ ಪ್ರಾಮಿಸ್.
ಪ್ರಾಸಿಮ್ ಅದು ಇಂಗ್ಲಿಷ್ನಾಗ ಪ್ರಾಸಿಮ್ ಅಂತಾರ ಅದಕ್ಕ.
ಅಯ್ಯೋ ನೋಡು, ಒಂದ್ ಕೆಲಸ ಮಾಡು, ನೀನ್ ಯಾವ ಪುಸ್ತಕ ಬೇಕು ಯಾವ್ದೇ ಓದ್ತಾ ಇದ್ದೆ ಹೇಳು, ನಾನು ಹೊಸ್ದಾಗ್ ಕೊಡಿಸ್ತೀನಿ.
ಹಾ, Thank you sir. ಲವರ್ಸ್ಗಳ ಸಾವಾಸ ಅಡ್ಡದ ಮ್ಯಾಗ ಅಟ್ಟಹಾಸ.
ಯಾವ ತರದ ಪುಸ್ತಕ ಓದ್ತಾ ಇದ್ದೋ ನೀನು?
ಹೇ, ನಾ ಓದ್ತಿರ್ಲಿಲ್ರಿ ಸರ್, ಬರೀ ಫೋಟೋ ನೋಡ್ತಿದ್ದೆ.
ಮತ್ ಮತ್ತೆ ನಿಮ್ಮ ಅಪ್ಪನ ಜಾಗದಲ್ಲಿ ನಾನೇನಾದ್ರೂ ಇದ್ದಿದ್ರೆ ಸುಡ್ತಾ ಇದ್ದಿದ್ದು ಪುಸ್ತಕ ಅಲ್ಲ, ನಿನ್ನನ್ ಸುಟ್ಟಾಕ್ತಾ ಇದ್ದೆ.
ಅದಕ್ಕ ನೀವು ನಮ್ಮ ಅಪ್ಪಲ್ಲ. ಈಗ ನೋಡ್ರಿ, ನಾವಿಬ್ರು ಸೇಮ್ ಟು ಸೇಮ್.
ನಾವಿಬ್ರು ಸೇಮ್ ಟು ಸೇಮ.
ಮತ್ತ ಇಬ್ರು ಮಜಾ ಟಾಕೀಸ್ನಾಗ ಅದೀವಿ, ಸೇಮ್ ಟು ಸೇಮ್.
ಹೆಂಗ ಸೇಮ್ ಟು ಸೇಮು? ಭಟ್ರೇ, ಇದ್ಯಾವ್ದೋ ಟಾರ್ಚರ್ ಬಂದಿದೆ.